ಅಲ್ಲಿ ಪಾರ್ಕಿಂಗ್ ಇಲ್ಲೆಲ್ಲ ಇರ್ಬೇಕು, ನಕ್ಕನಲ್ಲ ಐತೆ ಪಾರ್ಕಿಂಗ್ ಬೋರ್ಡು.
ಅದೇ ಕಣ ಪಾರ್ಕಿಂಗ್ ಅಲ್ಲೇ ಫ್ಲೈಟ್
ಇವತ್ ರಾತ್ರಿ ಹೋಗಿ ಮಲ್ಗ್ತೀನಿ.
ಯಾರ ಜೊತೆ?
ಯಾರ್ ಜೊತೆ ಏನ್ ಮಾತಾಡ್ತಿದ್ಯಾ ನೀನು?
ಕನ್ನಡ ಕಣ ಇದು ಇದು ಅಣ್ಣ, ಯಾವ ಲೇಕ್ ಇದು?
Which lake is this? ಹೀರೆ ಕೊಡಲ್ಲೇನಾ?
ಹೀರೆಕಾಯಿ ಲೇಕ್, ಹೀರೆಕಾಯಿ lake.
ಹೀರೆಕಾಯಿ ಲೇಕಾ? Guys, welcome back to NESSIE YouTube channel. ತುಂಬಾ ಗಾಳಿ ಇದೆ. ವ್ಲಾಗ್ ವಾಯ್ಸ್ ಕರೆಕ್ಟಾಗಿ ಬರುತ್ತೆ ನಂಗೆ ಗೊತ್ತಾಗ್ತಿಲ್ಲ. ತುಂಬಾ ಗಾಳಿ, ಹೆವಿ ಗಾಳಿ. ನಾವಿವಾಗ ಚಿಕ್ಕಮಗಳೂರು ಬಾಬಾ ಬುಡನ್ಗಿರಿಗೆ ಬಂದಿದ್ವಿ. ಫಸ್ಟು ಬಾಬಾ ಬುಡನ್ಗಿರಿ ನೋಡೋಣ. ಎಕ್ಸ್ಪ್ಲೋರ್ the Baba Budan. ಇಲ್ಲಿ ಹೆಣ್ಣಾಳುಗಳೆಲ್ಲ ನಾಟಿ ಕೊಟ್ಟವ್ರೆ, ಆಯ್ತಾ? ಏ ಹೆಣ್ಣಾಳು, ಹೆಣ್ಣಾಳು ಚೆನ್ನಾಗಿದ್ದೀರಾ?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಹೆಣ್ಣಾಳುಗಳು ಇವೆಲ್ಲ. ಇಲ್ಲಿ ಗಡ್ಡಾಳು, ದೊಡ್ಡ ಗಡ್ಡಾಳಿ. ಗೈಸ್, ಬೆಳಿಗ್ಗೆ ಟಿಫನ್ಗೆ ಗಾಡಿ ನಿಲ್ಲಿಸ್ಬಿಟ್ಟು, ಯಾವ್ದಿದು Cozy Kitchen family restaurant. Guys, full batting ನಮ್ಮ ಮರಿ ಮತ್ತೆ ಇಲ್ಲಿ ಗರ್ಲ್ಸು ಫುಲ್ಲು ಬ್ಯಾಟಿಂಗ್ ಮಾಡ್ತಿದ್ದಾರೆ. ಆ ಹರಿ ಹೇಳೋ ರೀ, ಹುಡುಗಿರ್ದು ಇದನ್ನ ಇಸ್ಕೊಂಡು ಹಾಕೊಂಡಿದ್ನಿ ಗೈಸ್. ಚಳಿ ತಡೆಯೋಕ್ಕಾಗ್ತಿಲ್ಲ ನಂಗಂತೂ.
ಟೀ ಇಷ್ಟೊಂದು ಬಿಸಿ ಇರಬಾರ್ದಿತ್ತು. ಕೋಲ್ಡ್ ಟೀ ನಾನು ಕೇಳಿದ್ದು, ಇನ್ನು ಹಾಟ್ ಅಂದ್ಬಿಟ್ಟಿದ್ದಾನೆ. ಈ ಹಾಟ್ ವೆದರ್ಗೆ ಕೋಲ್ಡ್ ಟೀ ಕುಡಿಬೇಕಾ?
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ?
ಗೈಸ್, ಟಿಫನ್ ಆಯ್ತು. ಈಗ ಹೋಗಿ ನೆಕ್ಸ್ಟ್ ಪ್ಲೇಸ್ ವಿಸಿಟ್ ಹಾಕೋಣ. ನೆಕ್ಸ್ಟ್ ಡೆಸ್ಟಿನೇಷನು ಯಾವ್ದಪ್ಪ? ನಮ್ಮ ನೆಕ್ಸ್ಟ್ ಇವ್ರು ಹೇಳ್ಬೇಕು, ದೊಡ್ಡವರು.
ನೆಟ್ಟು ಹೋದ್ರೆ ಮಲ್ಲೇಶ್ವರಂ ಅಲ್ಲಿಗೆ ಹೋಗ್ಬೇಕಾ? ಇಲ್ಲಣ್ಣ. ಬಲಗಡೆ ಹೋದ್ರೆ ಸದಾಶಿವನಗರ ಅಲ್ಲಿಗೆ ಹೋಗ್ಬೇಕಾ? ಇಲ್ಲ ಕಣಣ್ಣ. ಹಿಂದೆ ಹೋದ್ರೆ ಗುಟ್ಟಳ್ಳಿ ಅಲ್ಲಿಗೆ ಹೋಗ್ಬೇಕಾ? ಇಲ್ಲ ಕಣಣ್ಣ. ಇನ್ನೇನ್ ಇಲ್ಲಿಗೆ ಹೋಗ್ಬೇಕಾ?
ಓ ಅರೇ, ಎಲ್ಲಿಗೆ ಬಂದಿದ್ವಿ?
ಇದು ಮುಳ್ಳಯ್ಯನಗಿರಿ.
ವಿವೋ ಇದು ಇಲ್ಲಿ.
ಏಯ್, ನೀವು ಮೇಲ್ ಕಡೆ ಇರೋದು.
ಸಾರಿ ಸಾರಿ ಗೈಸ್, ಮೇಲೆ ಇರೋದು ಗಾಡಿ ಹೋಗಲ್ವಂತೆ, ನಾವೇ ನಡ್ಕೊಂಡು ಹೋಗ್ಬೇಕು ಒನ್ ಅಂಡ್ ಹಾಫ್ ಕಿಲೋಮೀಟರ್ಸು.
ಗಾಡಿ ಹೋಗಲ್ಲ, ಬಾಡಿ ಹೋಗ್ಬೇಕು.
ಬಾಡಿ ಹೋಗುತ್ತೆ.
ಮೂವತ್ತು ರೂಪಾಯಿ ಸೀಟು ಒಂದ್ ಸೈಡು, ಒಂದು ಸೈಡಿಗೆ ಜೀಪ್ ಜೀಪ್ ಎತ್ತಕ್ಕಾಗಲ್ಲ ಹೇಳ್ರು ನನ್ಗೆ ಪಾಸ್ ಆಗ್ಬೇಕು.
ಒಂದ್
ಸಿಕ್ಕಿದ್ರೆ ಜೀಪ್ ಬರೋರ್ ಕೈ ಎತ್ಬಿಟ್ಟು ಇಟ್ಕೊಂಡ್ಬಿಟ್ಟು ಹತ್ತು ಜನ ಫಿಲ್ ಆಗೋ ಗಂಟ ಬರ್ಬೇಕು.
ಏ ಇಲ್ಲ ಮಚ್ಚ, ಅದ್ ಹೆಂಗ್ ಕರ್ಕೋತಾರ?
ಹತ್ತು ಜನ ಅಲ್ಲಿ ಹೋಗ್ಬೋದು. ಏನು ಮನೆ ಇರಲ್ಲ ಕಣ.
ಒಂದ್ ಗಾಡಿ ಹತ್ತು ಜನ ಹತ್ತೆ ಅವ್ನ್ ಕರ್ಕೋಗೋದು ಮ್ಯಾಕೆ.
ಕಾರ್ ಒಳ್ಳೆ ಕಾರ್ ಇದ್ದಂಗೆ ಇರುತ್ತೆ.
ನೋಡಿ, ಒಳ್ಳೆ ಕಿಕ್ ಕೊಡೋ ತರ ಓಡ್ಸಕ್ ಹೇಳ.
ಚೆನ್ನಾಗಿರಲ್ಲ. ಜೀಪಲ್ಲಿ ಹೋದ್ರೆ ನೀನು ನೆಕ್ಸ್ಟ್ ಲೆವೆಲ್ ಫೀಲ್ ಅದು.
ಓ ಕೊನೆಗೆ
<laughs>
ಮಸ್ತ್ feeling. Off roading by off roading ಅಲ್ಲ, ಏನಿಲ್ಲ. ಆನ್ ರೋಡ್ ಮೇಲೆ ಒಂದ್ ಸ್ವಲ್ಪ ಚೆನ್ನಾಗಿ ಆಫ್ ರೋಡ್ ಫೀಲ್ ಆಯ್ತು. ಓಕೆ ನೋಡಿ ಗೈಸ್ ಹೆಂಗೈತೆ ಇಲ್ಲಿ. ಆ ಪಾತಾಳ ಅದೇ ಪೀಕ್, ಅದೇ ಪೀಕ್ ಅಲ್ವಾ?
ಅದಕ್ಕೆ ಪೀಕ್, ಅದಕ್ಕೆ ಹೋಯ್ತಾ
ಅಲ್ಲಿ ಪಾರ್ಕಿಂಗ್ ಇಲ್ಲೆಲ್ಲ ಇರ್ಬೇಕು, ನಕ್ಕನಲ್ಲ ಐತೆ ಪಾರ್ಕಿಂಗ್ ಬೋರ್ಡ್.
ಅದೇ ಕಣ ಪಾರ್ಕಿಂಗ್ ಅಲ್ಲೇ. ಫ್ಲೈಟ್ ಫ್ಲೈಟ್ ಲ್ಯಾಂಡ್ ಆಗೋದು, ಫ್ಲೈಟ್ ಲ್ಯಾಂಡ್ ಆಗಿದೆ ಅಲ್ಲೇ.
ಇವ್ನು ಹೇಳ್ತಾವನೆ ಎಲ್ಲೆಲ್ಲಿ
ಅದೇನೆ ಮೊನ್ನೆ ಆಕ್ಸಿಡೆಂಟ್ ಆಯ್ತಲ್ಲ, ಅವ್ನು ಅಲ್ಲಿ ಪಾರ್ಕಿಂಗ್ ಅಂತ ಹೊಡೆಯೋದಕ್ಕೆ ಹಾಕ್ಬಿಟ್ಟಿದ್ವಿ.
ಅಲ್ಲ. ಹಾ ಓಕೆ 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 ಒಳ್ಳೆ ಕಂಟೆಂಟು.
ಇಲ್ಲಡ
ಓ ಹೋಗಿತುಂಟು ಹುಡುಗ. ಹೇಗಿದೆ ಬಾತುಕೋಳಿಗಳು.
ಇಲ್ಲಡ ಇಲ್ಲಡ ಇಲ್ಲ ಏ ಇಲ್ಲಡ ದೀಕ್ಷಾ
ನಮ್ಮ ಬಾಯ್ಸ್ ಎಲ್ಲ ವೆಯ್ಟ್ ಮಾಡ್ತಾರೆ ಫೋಟೋ ತೆಕ್ಕೊಳಕ್ಕೆ. ಏನಿಲ್ಲ ಗೈಸ್, ಜಸ್ಟ್ ಇಲ್ಲಿ ಫೋಟೋ ತೆಕ್ಕೊಳ್ಳೋದಷ್ಟೇ, ಅದಕ್ಕೋಸ್ಕರ ಮಾತ್ರ, ಏನಿಲ್ಲ. ಇಲ್ಲಿ ಏನಾದ್ರು ಹೇಳು ಈ ಪ್ಲೇಸ್ ಬಗ್ಗೆ. ರೀ ಬೈಲಿ, ಅದೇ ತರದ್ದು ಇಯರಿಂಗ್ಸ್ ಇವಳಿಗೆ ಮಾಡಿಸ್ಕೊಡ್ಬೇಕಂತ ನೋಡು, ನಾಲ್ಕು ಡಿಸೈನು ಒಂಚೂರು.
ಕಾರ್ತಿಕ್ ಅದ್ರ ಪದ ಅಲ್ಲಿ ಇದೈತ್ ನೋಡು, ಪಾಟ್ ಐತ, ಅದನ್ನ ಹಾಕೋಬಿಡು ಚಂದನ, ಪಾಟ್ ಹಾಕೋಬಿಡು, ನಿನ್ ಕಿವಿಗೆ ಹೇಳ್ತೀನಿ.
ಫೋಟೋ ತೆಗ್ಸ್ಕೊಳ್ಳೋದು ಹೋಗೋದು, ಫೋಟೋ ತೆಗ್ಸ್ಕೊಳ್ಳೋದು ಹೋಗೋದು. ಗೈಸ್ ನೋಡಾಯ್ತು ಇಷ್ಟೇ, ಏನಿಲ್ಲ ಇದ್ರಲ್ಲಿ ಜಸ್ಟ್ ಒಂದ್ ಫೋಟೋ ತೆಗ್ಸ್ಕೊಳಕ್ ಬಂದಿದೆ ಅಷ್ಟೇ.
ನೆಕ್ಸ್ಟ್ ಟೈಮ್ ಗೊತ್ತಾ ಲೋ
ನಮ್
ಅವ್ನ್ ಟಿ ಟಿ ಅವ್ನು ಆರಾಮಾಗಿ ನಿದ್ದೆ ಮಾಡ್ತಾನೆ ಅವನ ಕಣಲ್ಲಿ.
let's go guys. Guys ಯಾವ್ದೋ ಲೇಕ್, ಯಾವ್ದೋ ಲೇಕಿಗೆ ಬಂದಿದ್ವಿ. ಎಲ್ಲ ಮಲಗ್ತಾರೆ ಗೈಸ್ ಇವ್ರು ಜಾಸ್ತಿ. ಯಾಕಪ್ಪ ರಾತ್ರಿ ನಿದ್ದೆ ಮಾಡಿಲ್ವಾ? ಇವತ್ ರಾತ್ರಿ ಹೋಗಿ ಮಲಗ್ತೀನಿ.
ಯಾರ ಜೊತೆ?
ಯಾರ್ ಜೊತೆ ಏನ್ ಮಾತಾಡ್ತಿದ್ಯಾ ನೀನು? ಆ?
ಕನ್ನಡ ಕಣೋ ಕನ್ನಡ. ಇಷ್ಟ ದಿನ ನೀನ್ ಮಾಡಿ ಅಲ್ಕ ಕೆಲ್ಸ ಎಲ್ಲ ಇವತ್ ಬಾಯ್ ಬಿಡ್ತಾ ಇದೀನಿ ನಾನು.
ಏ ಇದೆಲ್ಲ ಕಟ್ಟು ಕಟ್ಟು. ಯಾವ ಲೇಕ್ ಇದು?
ಲೇ ನನ್ ಮಗನೇ ನೀನು
ಇದು ಯಾವ ಲೇಕು? ಗೈಸ್ ಯಾವ ತಲೆ ಕಟ್ ಮಾಡಲ್ಲ ಬಾರೋ. ಯಾವ ಲೇಕ್ ಇದು?
ಇದು ಏಯ್ ಇದು ಇದು ಅಣ್ಣ ಯಾವ ಲೇಕ್ ಇದು?
Which lake is this? Hirekolaleನಾ?
ಹೀರೆಕಾಯಿ ಲೇಕ್, ಹೀರೆಕಾಯಿ lake,
ಹಿರೇ ಹಿರೇಕಾಯಿ ಲೇಕಾ?
What nonsense it is.
Hirekolale lake.
ಕೊಲಳೆ ಕೊಲಲೆ ಕೊಳಲೆ ಹೀರೆ ಕೊಲ ಕೊಲಳೆ
ಏನ ಏನ
ಹೀರೆಕಾಯಿನ ಕೊಳ್ಳಲೆ ಅಂತ.
ಹೀರೆ ಕೊಳ ಏ ಇರ ಹೀ ಹೀರೆ ಕೊಲಳೆ.
ಏ
ನೀ ಮಲ್ಕೋಕಂದ ನೀನ್ ಆರಾಮಾಗೆ.
ಕತೆ.
ಅಣ್ಣ ಒಂದ್ ನೀರಿದ್ಯಾ?
ನಕ್ಕನ್ ಎರಡು ನಿಮಿಷ ಎಂಟಿ ಮಗನ ಸೈಡ್ಗಿಟ್ಟೆ ಅನ್ಕೋ, ನನಗಿಂತ ದೊಡ್ಡ ರೌಡಿನೇ ಇಲ್ಲ ಕಣ ಬೆಂಗಳೂರಲ್ಲಿ.
ನೆಕ್ಸ್ಟ್ ಸ್ಟಾಪ್ ನಮ್ದು ಬೇಲೂರು, ಬೇಲೂರು ದೇವಸ್ಥಾನ. ಹೊರಗಡೆ ಅಲೋ ಇದೆಯಾ ಇಲ್ವೋ ಗೊತ್ತಿಲ್ಲ ಕ್ಯಾಮ್ರಾ. ಹೊರಗಡೆಯಿಂದಾನೇ ಒಂದು ಲೈಟಾಗಿ ವಿಡಿಯೋ ಮಾಡ್ತೀನಿ ಅಷ್ಟೇ, ಓಕೆನಾ ಗೈಸ್? ಇದಕ್ಕೆ ಸ್ತಂಭ ಅಂತಾರೆ ದೇವಸ್ಥಾನ.
ಉಪ್ಸಾರ್ ಖಾರ ರೆಡಿ ಮಾಡ್ಕೊ, ಹಿಂಗ ಇದು ಇದ್ ಮಾಡ್ತಾರಲ್ಲ
ಇದು ಇದೆಲ್ಲ ಏನಂತಾರೆ ಅದನ್ನ?
ಒಳ್ಕಲ್ಲು.
ಆ ಒಳ್ಕಳೆ ಎಲ್ಲ ಐತೆ,
ನೀವೆಲ್ಲ ನಮ್ಮ ಭಾರತೀಯ ನಾಗರಿಕರು ಅಂತ
ಕಟ್ ಮಾಡೋ ಇದನ್ನ.
ಅದೇನೋ ಅಂತಾರಲ್ಲ ಅಂತೆ, ಹಿಂಗೇನ ಹಿಂಗಂತೆ,
ಏ ಒಳ್ಕಳ್ಳು ಏನಂತಾರ?
ಏನದು ಏನದು ಏನದು
ಕಲ್ಲು,
ಅದೇ ಏನಂಕಲ್ಲು.
ಯಾವ್ದು ಕಲ್ಲು? ಏನ್ ಕಲ್ಲು?
ಒಳ್ಕಳ್ಳು, ಒಳ್ಕಳ್ಳು.
ಹಾ
ವಾ ಒಳ್ಕಲ್ಲು.
ತುಷಾರ ತುಷಾರ ಗೊತ್ತಾ? ಬಾಯ್ಲಿ ತುಷಾರ,
ಹುಷಾರ ಬೈಲಿ ಬೈಲ್ ಬೈಲ್
ಅವಳು ಕೇಳಿಸ್ಕೊಬಿಟ್ಟವಳೆ.
ಬಾಯ್ಲಿ ಬೇಗ. ಇದಕ್ಕೇನಂತ ತುಷಾರ?
ಗುಂಡಿ ತಗ್ಲೈ.
ಏಯ್ ಅಲ್ಲ ಅಲ್ಲ, ಇದರಲ್ಲಿ ಸಾಂಬಾರ್ ಪುಡಿ ಇದು ಉಪ್ಸಾರ್ ಖಾರ ಮಾಡ್ತಾರಲ್ಲ, ಏನ್
ಇದು
ಖಾರ ತೀರ್ಸೋಕಲ್ಲು.
ಹಾ ಏನಂತಾರೆ?
ಹಾ ಅದಕ್ಕೇನಂತಾರೆ? ಹಾ ಗ್ರೈಂಡರ್ ಅನ್ಲಿಲ್ಲ ಅವಳು.
ಆ ಇದು ಸೂಪರ್ ಆನ್ಸರು, ಕರೆಕ್ಟ್ ಆನ್ಸರು, ಕರೆಕ್ಟ್ ಆದ ಆನ್ಸರ್ ಇದು.
ಹೊಳ್ಕಲ್ಲು ಹೊಳ್ಕಲ್ಲು
ಒಳಕಲ್ಲು, ಹೊಳ್ಕಲ್ಲ, ಹೊಳ್ಕಲ್ಲಲ್ಲ, ಒಳಕಲ್ಲು, ಒಳಕಲ್ಲು.
ಹರಿ ಹೇಳ್ದಂಗೆ ಒಳಕಲ್ಲು. ಈಗ ಸ್ಟಾರ್ಟ್ ಮಾಡ್ರಪ್ಪ
ನಾಳೆ ಇನ್ನೊಂದು ಎಕ್ಸ್ಟ್ರಾ ಬಾಟ ಆಗುತ್ತೆ ಮಚ್ಚಿ.
ಹೆಂಗಾಗುತ್ತೆ ಮನುಷ್ಯ?
ಇವತ್ ನೈಟ್ ಓಡಿಸ್ತಾನೆ, ಓಕೆನಾ?
ಗೈಸ್. ಇಲ್ಲಿ ಮೈಸೂರಿಗೆ ಹೋಗ್ಬೇಕು ಮತ್ತೆ ಅಂತ ಕೂತಿದ್ದಾರೆ ಡಿಸ್ಕಷನ್ ಮಾಡಕ್ ಇವ್ರು.
ಬೆಳಗ್ಗೆ ತನಕ ಓಡಿಸ್ತಾನೆ. ಸೊ ನೆಕ್ಸ್ಟ್ ಏಟ್ ಓ ಕ್ಲಾಕ್ ಮೇಲೆ ಇನ್ನೊಂದು ಡೇ ಬಾಟ ಬರುತ್ತೆ. ಇದು ನೈಟ್ ಬಾಟ
ಪಾ ಎರಡ್ ದಿನ ಅಂದಿ ನಾಲ್ಕ್ ದಿನ ಆಯ್ತು, ಇನ್ನ ಮನೆಗ್ ಹೋಗಿಲ್ಲ.
ಏಟ್ ಓ ಕ್ಲಾಕ್ ಹೊಡೆ ಮೈಸೂರು ನೋಡ್ಕೊಂಡ್ ಬಂದ್ಬಿಡೋಣ.
ಮಚ್ಚಿ. ಡೇ ಬಾಟ ಅವ್ನ್ ಮೂರ್
ಇಲ್ಲಿಂದ ಮೈಸೂರು ಐನೂರು ರೂಪಾಯಿ ಮುಖ್ಯನಾ ಮೈಸೂರು ಮುಖ್ಯನಾ?
ಮೈಸೂರೇ ಮುಖ್ಯ, ಬಟ್ ಬಜೆಟ್ ಒಳಗಡೆ ಇರ್ಬೇಕು ತಾನೆ ಎಲ್ಲ.
ಏನ್ ಮಾಡ್ಬೇಕ ಹರೀಶ್, ನೀನ್ ಹೇಳ್ದಂಗೆ ಕಣೋ.
ಬಜೆಟ್ ಕ್ಲಿಯರ್ ಮಾಡ್ಬೇಕಂತ
ನನ್ ಪ್ರಕಾರ ಏನೋ ಐನೂರು ರೂಪಾಯಿ ಬರುತ್ತೆ ಹೋಗುತ್ತೆ, ಮೈಸೂರಿಗೆ ಹೋಗೋಣ ಅಂತ ನಾನು.
ಬೇಡ ಬಿಡೋಲು, ಎಲ್ರು ಮನೆಗೆ ಹೋಗ್ಬೇಕು ಅಂದ್ರೆ
ನೀವು ಆನೆ ಬಾರ್ಗೆ ಡೈಲಾಗ್ ಬೇರೆ ಇತ್ತು. ಐನೂರು ರೂಪಾಯಿ ನಾನು ಕೊಡ್ತೀನಿ ಇವತ್ತು ಇಲ್ಲೇ ಇರ್ಬೇಕು.
ಬೇಕಾಗಿಲ್ಲ. ಓ ಅದೇ ಅದೆಲ್ಲ ಆಗಲ್ಲಪ್ಪ. ನೀನ್ ಐನೂರು ರೂಪಾಯಿ ಬೇಕಾದ್ರೆ ಬಿಟ್ಕೊಟ್ಬಿಡು, ಮನೆಗೆ ಹೋಗೋಣ ನಡೀರಿ ಸಾಕು. ನಂಗೆ ಮೈಕೈ ಎಲ್ಲ ನೋವ್ತೈತೆ. ಏನಾದ್ರೂ ಮಾಡಿ ಆರು ಗಂಟೆ ಐದೂವರೆ ಎಲ್ಲ ಬೆಂಗಳೂರಿಗೆ ಸಾಕು.
ಈಗ ಮೈಸೂರಾಗ ಅದೇ
ಯಾವತ್ ಬೆಳಿಗ್ಗೆ? ನಾಳೆನ ನಾಡಿದ್ದ?
ಮೈಸೂರು ಅದು ಯಾವ ಊರು ಅದು?
ಇವ್ ಬಾರ್ಗೋ ನಾಳಿದ್ದ ಇವತ್ತು
ನಾಳೆ ಕಣೋ.
ಮತ್ತೆ ನಾಳೆದ್ ಐದುವರೆಗೆ ಮುಗಿಸಿದ್ರೆ ಅವ್ನಿಗೆ ಎಕ್ಸ್ಟ್ರಾ ಬಾಟ ಕೊಡೋ ನೀವು.
ಲೋ ನೋಡ್ರ ಶಶಿ, ಯೋಚನೆ ಮಾಡ್ರ, ಯೋಚನೆ ಮಾಡ್ರ. ಲೋ ಒಂದ್ ದಿವಸ ಉಗ್ಸ್ಕೊಂಡ್ರೆ ಏನಾಗಲ್ಲ, ಉಗಿತಾರೆ ಅಪ್ಪ ಅಮ್ಮ ಉಗಿತಾರೆ, ಇನ್ಯಾರು ಉಗಿತಾರ ನಿಮ್ಗೆ? ಬೇರೆ ಉಗಿಯಕ್ ಬಿಡ್ತಾರೇನೋ ನಿಮ್ ಮನೆಯಲ್ಲಿ? ಅಪ್ಪ ಅಮ್ಮ ತಾರೆ ಉಗ್ಸ್ಕೊಳ್ರು. ಏನ್ ಕರ್ತಿ ಅಮ್ಮ
ಏನೋ ಮಾಡಪ್ಪ.
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ಸುತ್ತಾಡೋಣ ಹಂಗೆ ಹಿಂಗೆ.
ಇಲ್ಲ ಸುತ್ತ ನಾನು ಅವಾಗೇ ಹೇಳ್ದೆ ವಾಕಿಂಗ್ ಹೋಗೋಣ ಅಂತ.
ಏ ನಿಮ್ಗೆ
ಏ ವಾಕಿಂಗ್ ಯಾಕೆ ಹೋಯ್ತಾ? ಮುನ್ನೂರು ಕಿಲೋಮೀಟರ್ ಕೊಟ್ಟಿಲ್ವಾ ಅಲ್ಲಿ?
ಅಲ್ಲ ವ್ಯಾನಲ್ಲೇ ವಾಕಿಂಗ್ ಹೋಗೋಣ ಅಂತ ಹೇಳ್ತಿದ್ಯಾ?
ವ್ಯಾನೆಲ್ಲ ವಾಕಿಂಗ್ ಮಾಡೋಣ.
ಹಂಗೆ ಚಂದನ ಸೈಕೋ ಆಯ್ತಾಳ ಇವಾಗ.
ಓ
ಹೋಗ್ತೀನಿ ನಿಜ.
ಅರ್ಸಿ ಅರಸೀಕೆರೆ ತಾವರೆಕೆರೆನಾ?
ಇಲ್ಲ, ಮೈಸೂರಿಗೆ ಬಂದ್ರೆ ಮೈಸೂರಿಂದ ತಿಪ್ಟೂರ್ ಡೈರೆಕ್ಟ್ ಗಾಡಿ.
ಮತ್ತೆ ಅಲ್ಲಿಂದಲೇ ಹೋಗ್ಬಿಡು. ಅಲ್ಲಿಂದ ಹೋಗ್ಬಿಡು. ಏನ್ ಕೊಡ್ಬೇಕು ಅವನಿಗೆ? ಅಲ್ಲಿ ಬಿಟ್ಟ ಪೇಮೆಂಟ್ ಕೊಡೋದು ಅವನಿಗೆ.
ತಲೆನೋವು ಬಂದ್ಬಿಟ್ಟೈತೆ. ನೀನು ಐನೂರು ರೂಪಾಯಿ ಹಾಕ್ಸ್ಬೇಡ ಅಂತಾನು ಮಧ್ಯಾಹ್ನ ಹಾಕ್ಸಿ ತಪ್ಪು ಮಾಡ್ದೆ. ಬೇಡ
ಬಿಡು, ಎಲ್ಲ ಕ್ಲಿಯರ್ ಆಯ್ತಲ್ಲ, ಯಾಕೆ ಟೆನ್ಷನ್?
ಸೀರಿಯಸ್ ಡಿಸ್ಕಷನ್ಸ್ ವ್ಲಾಗ್ ಅಲ್ಲ Sandeep.
Nothing will happen, don't worry.
ಏನ್ ಹೇಳ್ರು ಮೈಸೂರ ಏನು?
ಎಪ್ಪತ್ನಾಲ್ಕು ಕಿಲೋಮೀಟರ್ ಅಲ್ಲಿ ಯೂಸ್ ಮಾಡ್ಕೋಬಹುದು. ಐವತ್ತು ಇಪ್ಪತ್ತು ಕಿಲೋಮೀಟರ್ ಅವ್ನಿಗೆ ಹೋಗ್ಲಿ, ಐವತ್ತು ಕಿಲೋಮೀಟರ್ ಯೂಸ್ ಮಾಡ್ಕೊ.
ಫಸ್ಟ್ ಕೇಳು.
ಮೈಸೂರು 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 ಮಚ್ಚ ಮಚ್ಚ ಮೈಸೂರು.
ಸೆವೆನ್ ತರ್ಟಿ ತಿನ್ಕೊಂಡು రేపు మార్నింగ్ ఉన్నాను.
ಏ ನಿಮ್ಮ ಇಷ್ಟ, ಅವ್ನು ಬರ್ತೀಯ ಮಚ್ಚ? ಮೈಸೂರು. ಹಾ ಅಲ್ಲ ಕಣ, ಮೈಸೂರ ಬೆಂಗಳೂರ?
ಬೆಂಗಳೂರು.
ಏನು?
H S R layout.
ನನ್ ಮನೆ.
H S R layout, silk board.
ಏ ಓಟ್ ನಾನೇನ್ ಅನ್ಕೊಂಡಿದ್ದೆ ಗೊತ್ತಾ? ಯಾವ್ದು ಓಟ್ ಜಾಸ್ತಿ ಆಪೋಸಿಟ್ ಮಾಡ್ತೀನಿ. ಇವಾಗ ಬೆಂಗಳೂರು ಜಾಸ್ತಿ ಬಂದಿಂದ ಮೈಸೂರಿಗೆ ಹೋಗೋಣ, ಆಪೋಸಿಟ್.
ಬೆಂಗಳೂರಿಗೆ ಹೋಗೋಣ ಅಂದ್ರೆ ಆಪೋಸಿಟ್ ಮಚ್ಚ.
ಹರೀಶ್ ಇಲ್ಲಿ ಬಾ.
ಅವ್ನು ಟಿ ಟಿ ಅವ್ನು ಕೇಳೋಣ ಅಣ್ಣ, ಯಾರಿಗೆ ಹೋಗೋಣ?
ನಿಮ್ಮ ಇಷ್ಟ, ನಿಮ್ಮ ಇಷ್ಟ ಅಂತ ಅವ್ನಿಗೆ ಹೇಳು.
ಹರೀಶ್ ಇಲ್ಲಿ ನೋಡು. Even I, I have that crazy idea, okay? I'll not beat you like this. I'll make you reverse and I'll beat you like, what I want.
Like this.
ಅರ್ಥ ಆಯ್ತಾ?
ರೇಪು ಬೆಂಗಳೂರು.
ಇಲ್ಲಿ ಬರ, ಇಲ್ಲಿ ಬರ ಇಲ್ಲಿ.
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ. ಕನ್ಫರ್ಮ್ ಬರ್ದಿಟ್ಕೊಳ್ಳಿ, ಉದ್ಧಾರ ಆಗಲ್ಲ.
Harish, you leave girls in uh, Bangalore, you go to Mysore.
ಬಾ ಇಲ್ಲಿ.
Just saying, Ra.
Content ಸಿಗುತ್ತೆ ಬಾಮ. Come come here, ಬೈಲಿ.
ಯಾರು?
ಇದ್ ಕೊಡ್ತೀನಿ ಬಾ, ತಗೋ.
Then you will take beatings
ಅವ್ರ ಅಪ್ಪ ಅಮ್ಮ ಹೇಳ್ಕೊಟ್ಟವ್ರೆ.
ಏನಂತ?
ಅಪರಿಚಿತರ ಜೊತೆ ಚಾಕ್ಲೇಟ್ ಕೊಡ್ತಾರೆ, ಅದು ಕೊಡ್ತೀನಿ ಬಾ ಅಂತಂದ್ರೆ ಹೋಗ್ಬಾರ್ದು ಅಂತ ಬರೀ ಹಾಕಿರ್ತಾರೆ ಅವಳಿಗೆ.
ಹೌದಾ? ಅಲ್ಲ, ಇಬ್ರನ್ ಕರ್ಕೊಂಡ್ ಇನ್ನೊಬ್ರನ್ನ ಕರ್ಕೊಂಡ್. ಹೌದಾ? ಇದೇನಾ ಇದೇನಾ ಬಂದ್ರು ನೋಡು.
రిప్లై
ಹ್ಮ್ ಇಲ್ಲಿ ಡಿಪ್ರೆಷನ್ ಒಬ್ರು ಹೋಗಿದ್ದಾರೆ ಬಿಡಿ, ಅದೊಂದು ವಿಷಯ. ಗೈಸ್, ನಮ್ಮ ಸ್ಟಾಪ್ ಬಂತು, ಇಳ್ಕೊಂಡಿದ್ವಿ. ಮುಗೀತು ಇವತ್ತಿನ ಟ್ರಿಪ್ಪು, ಮುಗೀತು. ಮತ್ತು ಲೈಟ್ ಲೈಟ್ ಇರಲೇಬೇಕು. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See in the next vlog. Love you guys, bye.